ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ.
ಗಜೇಂದ್ರ,
ಹಾ ಗಜೇಂದ್ರ, ನೀನು ಇಲ್ಲಿಗೆ ಬಂದಿದ್ದು ನನಗೆ ಆನೆ ಬಲ ಬಂದಂತಾಗಿದೆ. ಶಿವ, ಇನ್ನು ಮುಗಿಯಿತು ಮಗನೇ ನಿನ್ನ ಕತೆ. ಅಂದು ರಾವಣ ರಾಜ್ಯಕ್ಕೆ ಹನುಮಂತ ಹೋಗಿದ್ದು ಸೀತೆಯನ್ನ ಪತ್ತೆ ಮಾಡಲೆಂದು. ಇಂದು ನನ್ನ ವೈರಿ ಶಿವಣ್ಣನ ಮನೆಗೆ ಹೋಗಿದ್ದು ಕಾಂಚನ ಅಣ್ಣನ ಅರಮನೆಯನ್ನ ಬುಡಮೇಲು ಮಾಡಲೆಂದು. ಹಾ ಗಜೇಂದ್ರ, ಇಲ್ಲಿಗೆ ಬರುವ ಸೂರ್ಯನಿಗೆ ನಾವು ಕಟ್ಟು ಕಥೆಯನ್ನು ಕಟ್ಟಿದ ಕಟ್ಟುಕತೆಯನ್ನು ಅವನಿಗೆ ಹೇಳಿ ಅವನ ಮನಸ್ಸಿನಲ್ಲಿ ಸೇಡಿನ ಕಟ್ಟೆಯನ್ನು ನೀನು ಕಟ್ಟು. ನಾನು ನಾನು ಅಲ್ಲಿರುವ ಶಿವಣ್ಣನ ಹೆಂಡತಿಯ ಸೌಂದರ್ಯವಳ ಶೀಲವನ್ನು ಹಾಳು ಮಾಡಿ ಬರುತ್ತೇನೆ.
ಮಗನ ರಾಜ, ನನ್ನ ಕೈಯಲ್ಲಿ ನೀನು ಕೊತ್ತಂಬರಿ ಬೀಜ. ದುರಾಸೆಯ ದುಃಖಕ್ಕೆ ಮೂಲ ನಿನಗೆ ತಿಳಿಯದು. ಈ ಗಜೇಂದ್ರನ ಜಾಲ ನಿಧಾನವಾಗಿ ಕತ್ತರಿಸಿ ಹಾಕುತ್ತೇನೆ ಆ ನಿನ್ನ ಸೊಕ್ಕು ತುಂಬಿದ ಬಾಲ.
ಗಜೇಂದ್ರ, ನಿಮ್ಮ ಮಾತಿನಂತೆ ಸೂರ್ಯನನ್ನು ಕರೆದುಕೊಂಡು ಬಂದಿದ್ದೇನೆ. ಅದೇನಂತ ಮಾತನಾಡಿ.
ಸೂರ್ಯ, ಆ ಶಿವಣ್ಣ ಒಳ್ಳೆಯವನಲ್ಲ. ನಿನ್ನ ಎತ್ತ ತಾಯಿಗೆ ವಿಷ ಹಾಕಿ ಕೊಂದ ದ್ರೋಹಿಯವನು.
ಹೌದು ಗಜೇಂದ್ರ, ಈ ವಿಷಯ ಕಾಂಚನ ತಿಳಿಸಿದರು. ಶಿವಣ್ಣ ಒಬ್ಬ ಮೋಸಗಾರ. ಇನ್ನು ಮುಂದೆ ನಾನು ಅವನನ್ನು ನಂಬುವುದಿಲ್ಲ.
ಸೂರ್ಯ, ಇನ್ನೊಂದು ವಿಷಯ, ಆ ಅರ್ಜುನ ಶಿವಣ್ಣನ ಸ್ವಂತ ತಮ್ಮನಲ್ಲ. ತಾಳಿಕಟ್ಟೆಯ ತೋಪು ಜಾತ್ರೆಯಲ್ಲಿ ಸಾವಿರದ ಒಂಬೈನೂರ ತೋಪು ಜಾತ್ರೆಯಲ್ಲಿ ಸಿಕ್ಕಿದ ಅನಾಥನವನು.
ಹೌದೇನು? ಇದು ನನಗೆ ಗೊತ್ತಿರಲಿಲ್ವಲ್ಲ. ಶಿವಣ್ಣ ಒಬ್ಬ ಮೋಸಗಾರ. ಇನ್ನು ಮುಂದೆ ನಾನು ಅವನನ್ನ ಎಂದಿಗೂ ನಂಬುವುದಿಲ್ಲ.
ನೀನು ಹುಷಾರಾಗಿರಬೇಕು ಸೂರ್ಯ. ಯಾಮಾರಿದರೆ ಶಿವಣ್ಣನ ನಂತರ ಅಣ್ಣನ ಅರಮನೆಯ ಅಧಿಕಾರ ಆ ಅರ್ಜುನನಿಗೆ ಸಿಗುತ್ತದೆ. ಜೋಪಾನ.
ರಘ, ಗಜೇಂದ್ರ, ನನಗೆ ಧೈರ್ಯ ಕಡಿಮೆ. ನೀವು ನನಗೆ ಸಹಾಯ ಮಾಡುವುದಾದರೆ ಆ ನನ್ನ ತಾಯಿಯನ್ನು ಕೊಂದ ಶಿವಣ್ಣನಿಗೆ ಸರಿಯಾದ ಪಾಠ ನಾನು ಕಲಿಸುತ್ತೇನೆ.
ಸಹಾಯದ ಚಿಂತೆ ಬಿಡು ಸೂರ್ಯ, ನಿನ್ನ ಜೊತೆ ನಾವಿದ್ದೇವೆ. ಶಿವ, ನೀನು ಆಡಿದ್ದೆ ಆಟ ಎನ್ನುತ್ತಿದ್ದೆಯಲ್ಲ ಮಗನೇ, ಇನ್ನು ಮುಂದೆ ನೋಡು, ನಾವು ಮೂವರು ಸೇರಿ ಆಡಿದ್ದೆ ಆಟ.
ಸೌಂದರ್ಯ, ಕುದುರೆ ಓಟದ ಸ್ಪರ್ಧೆಯಲ್ಲಿ ಈ ಸಲವೂ ನಮ್ಮ ಅರ್ಜುನ ಗೆಲ್ಲಬಹುದು ಅಲ್ಲವೇ?
ಗೆಲ್ಲಬಹುದು ಅಲ್ಲರಿ, ಗೆದ್ದೇ ಗೆಲ್ಲುತ್ತಾನೆ. ಅಸಾಧ್ಯ ಎನ್ನುವ ಪದ ನನ್ನ ಮೈದುನ ಬಳಿಯಲ್ಲಿ ಕೂಡ ಬರೋದಿಲ್ಲ.
ನಿಜ ಸೌಂದರ್ಯ, ಸಾಹಸ ಸಾಧನೆ ಎಂದರೆ ಅರ್ಜುನನಿಗೆ ನೀರು ಕುಡಿದಂತೆ. ಹಠ ಬಿಡದ ಛಲವಾದಿಯವನು. ನನಗೆ ನಂಬಿಕೆ ಇದೆ, ಗೆಲುವು ನನ್ನ ತಮ್ಮನದೇ.
ನೋಡ್ರಿ, ಈ ಸಲ ಪಂದ್ಯದಲ್ಲಿ ಬೆಳ್ಳಿ ಖಡ್ಗವನ್ನು ಗೆದ್ದು ತರುವ ನನ್ನ ಮೈದುನರಿಗೆ ಅದ್ದೂರಿಯಾಗಿ ಮೆರವಣಿಗೆಯನ್ನ ಮಾಡಬೇಕು ಕಣ್ರಿ.
ನಿನ್ನಿಷ್ಟದಂತೆ ಆಗಲೇ ಸೌಂದರ್ಯ. ಸೌಂದರ್ಯ, ಹೆಸರಿಗೆ ತಕ್ಕ ಸೌಂದರ್ಯ ನಿನ್ನದು.
ಹ್ಮ್
ಈ ಗಂಡನಿಗೆ ಹೆಂಡತಿಯಾಗಿ, ಮೈದುನರಿಗೆ ತಾಯಿಯಾಗಿ, ಈ ಅಣ್ಣನ ಅರಮನೆಯ ಭಾಗ್ಯಲಕ್ಷ್ಮಿಯಾಗಿರುವ ನಿನ್ನನ್ನು ವರ್ಣಿಸಲು ಮಾತುಗಳೇ ಸಾಲದು ಸೌಂದರ್ಯ, ಮಾತುಗಳೇ ಸಾಲದು.
ರೀ ರೀ ಇದೇ ರೀತಿ ನನ್ನ ವರ್ಣನೆ ಮಾಡ್ತಾ ಇರ್ತೀರೋ ಅಥವಾ ನಿಮಗೋಸ್ಕರ ಕಾದಿರುವ ಈ ನನ್ನ ಕೆನ್ನೆಗೆ ಒಂದು ಸಿಹಿ ಮುತ್ತನ್ನಾದ್ರೂ ಕೊಟ್ಟು ಈ ನನ್ನ ಮನಸ್ಸನ್ನ ತಣಿಸ್ತೀರ?
ಸೌಂದರ್ಯ, ನವರತ್ನಗಳಲ್ಲಿ ಒಂದು ಮುತ್ತು, ಅದನ್ನ ಧರಿಸಿ ಮೆರೆಯುವುದೇ ಒಂದು ಗಮ್ಮತ್ತು. ನನ್ನ ಪ್ರಿಯ ಸತಿಯ ಮನಸ್ಸು ಅದರಲ್ಲಿ ಬಿತ್ತು. ಮುತ್ತು ತರದಿದ್ದರೆ ನನ್ನ ಸೌಂದರ್ಯ ಕಿಚಿಕುಳು ನನ್ನ ಕತ್ತು. ಗಂಡ ಹೆಂಡತಿಗೆ ಕೊಡುವನು ಪ್ರಣಯದ ಮುತ್ತು, ಪ್ರಿಯತಮ ಪ್ರಿಯತಮಿಗೆ ಕೊಡುವನು ಪ್ರೀತಿಯ ಮುತ್ತು. ಹೀಗೆ ಮುಂದುವರಿದರೆ ಮುತ್ತಿನ ಮುತ್ತು, ಮುತ್ತು ಕೊಡುವುದರೊಳಗಾಗಲೇ ತುಂಬಿತ್ತು.
ತಿಂಗಳೊಂಬತ್ತು ಮುತ್ತು ಕೊಡುವುದರೊಳಗಾಗಲೇ ತುಂಬಿತ್ತು ತಿಂಗಳೊಂಬತ್ತು. ಸೌಂದರ್ಯ, ನಿನ್ನ ಕೆನ್ನೆಗೆ ಮುತ್ತು ಕೊಡಲು ನನ್ನ ತುಟಿಗಳು ಕಾದಿವೆ. ಬಾ ಹತ್ತಿರ.
ಅಣ್ಣನ ಅರಮನೆ ಒಡೆದು ಎರಡಾಗಬಾರ್ದು, ಆ ರೀತಿ ನೋಡ್ಕೊಳ್ತೀನಿ ಅಂತ ನನಗೆ ಮಾತು ಕೊಡಿ.
ಆಗಲೇ ಸೌಂದರ್ಯ, ಯಾವ ಕಾರಣಕ್ಕೂ ಈ ಮನೆ ಒಡೆಯಲು ನಾನು ಅವಕಾಶ ಕೊಡುವುದಿಲ್ಲ.
ಸರಿ, ಹಾಗಾದ್ರೆ ನೀವು ಅಗಸೆ ಬಾಗಿಲಿಗೆ ಹೋಗಿ ಮೈದುನನ್ನ ಕರೀತನ್ನಿ. ನಾನು ಅವನಿಗೋಸ್ಕರ ಆರತಿ ಹಚ್ಚಲು ಸಿದ್ಧತೆ ಮಾಡ್ತೇನೆ.
ಬರ್ತೇನೆ ಸೌಂದರ್ಯ.